ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಬಂದು ಸಿಂಪಲ್ಲಾಗಿ ಬಾಳೆಹಣ್ಣು ಉಪಯೋಗಿಸ್ಕೊಂಡು ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ತುಂಬ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ, ಇದು ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ನಲ್ಲೇ ಹೇಗೆ ಮಾಡೋದು ನೋಡೋಣ ಬನ್ನಿ. ಪ್ಲೀಸ್ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇವಾಗ ಮೊದಲಿಗೆ ನಾನು 4 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಹಣ್ಣಾಗಿರೋದು ತೊಗೊಳ್ಳಿ ಆದಷ್ಟು. ಪಚ್ಚಬಾಳೆಹಣ್ಣು ಇಲ್ಲ ಅಂದರೆ ಅಕಸ್ಮಾತು ಏಲಕ್ಕಿ ಬಾಳೆಹಣ್ಣು ಇದ್ದರೂ ಕೂಡ ಅದರಲ್ಲೂ ಮಾಡ್ಕೋಬೋದು. ನಾನಿಲ್ಲಿ 4 ಬಾಳೆಹಣ್ಣಲ್ಲಿ ಮಾಡ್ತಾಯಿದ್ದೀನಿ, ಅದರಲ್ಲಿ 9 ಉಂಡೆಗಳಾಗಿದೆ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬಾಳೆಹಣ್ಣು ಹಾಕ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇದು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಮನೆಗಳಲ್ಲಿ ಹಣ್ಣಿದ್ರೆ ಬಾಳೆಹಣ್ಣು ಏನಾದ್ರು ಉಳಿದಿದ್ರೆ ಜಾಸ್ತಿ ಈ ಥರ ಸ್ವೀಟ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಕಮ್ಮಿ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನು ಹಾಕಂಗಿಲ್ಲ ಇದಕ್ಕೆ. ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ತಾ ಮಾಡ್ತಾ ತೆಳ್ಳಗಾಗುತ್ತೆ ಬಾಳೆಹಣ್ಣು. ಆದಷ್ಟು ನೀಟಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ಗ್ಯಾಸ್ ಅಂಟಿಸಿ ನಾನು ನಾನ್ಸ್ಟಿಕ್ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಬಟ್ಲು ಕೊಬ್ಬರಿ ತುರಿ ಹಾಕಿದ್ದೀನಿ. ಅದು ಮೇಲೆ ಸಿಪ್ಪೆ ಎಲ್ಲ ತೆಗ್ದಿರೋದು. ಆದಷ್ಟು ಸ್ಟೌವ್ನ ಲೋ ಫ್ಲೇಮಲ್ಲೇ ಕಮ್ಮಿ ಮಾಡ್ಕೊಂಡು 2-3 ನಿಮಿಷ ಕೈ ಬಿಡ್ದೇ ಹುರಿಬೇಕು. ಇವಾಗ ಬಾಳೆಹಣ್ಣು ಹಾಕೋಬೇಕು. ಅದಕ್ಕೆ ಬಾಳೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಸ್ಟವ್ ಉರಿನ ಕಮ್ಮಿ ಮಾಡ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ. ನಾನು 1 ಕಪ್ಪು ಬೆಲ್ಲ ತಗೊಂಡಿದ್ದೆ. ನೀವು ಬೆಲ್ಲ ಬದಲು ಸಕ್ಕರೆ ಕೂಡ ಹಾಕೋಬೋದು. ಆದಷ್ಟು ಬೆಲ್ಲ ಹಾಕಿದ್ರೇ ತುಂಬ ಟೇಸ್ಟ್ ಇರುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕಿದ್ದೀನಿ ಸ್ವಲ್ಪ. ಇವಾಗ ಗ್ಯಾಸ್ ಉರಿನ ಲೋ ಫ್ಲೇಮಿಂದ ಮೀಡಿಯಮ್ ಉರಿಗೆ ಇಟ್ಕೊಂಡು ನಾವು ಕೈ ಬಿಡ್ದೇನೆ ಇದನ್ನು ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ನೀವು ಇದಕ್ಕೆ ಬೇಕಾದ್ರೆ ಡ್ರೈ ಫ್ರೂಟ್ಸು ಬೇಕಾದರೆ ಹಾಕೋಬೋದು. ಇದಕ್ಕೆ ಬರೀ ನಾನು 3 ಇಂಗ್ರೀಡಿಯೆಂಟ್ಸು, ಕೊಬ್ಬರಿ ತುರಿ ಹಾಕಿದ್ದೀನಿ, ಬೆಲ್ಲ, 4 ಬಾಳೆಹಣ್ಣು. ಬೇಗನೆ ಆಗುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ನೀವು ಟ್ರೈ ಮಾಡಿ ಒಂದ್ಸಲ ಹೇಗಿರುತ್ತೆ ಅಂತ ನೋಡಿ. ಇವಾಗ ರೆಡಿಯಾಗಿದೆ. ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕೈಗೆ ಬೇಕಾದರೆ ಸ್ವಲ್ಪ ತುಪ್ಪನಾರು ಸವರ್ಕೊಂಡು ಉಂಡೆ ಕಟ್ಬೋದು, ಹಾಗೇನಾದ್ರೂ ಕಟ್ಬೋದು, ಏನು ಕೈಗೆ ಅಂಟ್ಕೊಳ್ಳಲ್ಲ.
ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಇದನ್ನು ಕೊಬ್ಬರಿ ತುರಿ ಮೇಲೆ ಇದನ್ನು ಉಳ್ಳಾಡಿಸ್ಬೇಕು ಉಂಡೆನ. ನೋಡೋಕೆ ಮಾತ್ರ ಡ್ರೈ ಜಾಮೂನ್ ಥರನೇ ಇರುತ್ತೆ, ಆದರೆ ಬಾಳೆಹಣ್ಣಿನ ಸ್ವೀಟು ತುಂಬ ರುಚಿಯಾಗಿರುತ್ತೆ. ನೋಡಿ, ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಉಂಡೆಗಳು ಇದೇ ರೀತಿ ಕಟ್ಕೋತಾ ಇದ್ದೀನಿ. ಬಾಳೆಹಣ್ಣಿನ ಸ್ವೀಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವೀಡಿಯೋ ಹಾಕೋರು ನೋಟಿಫಿಕೇಷನ್ ಬರುತ್ತೆ.